ರಾಜು ನಾಯಕವಾಡಿ ರಾಜಕಾರಣ ಬಂದಿದ್ದ ದುಡ್ಡಿನ ಆಸೆಗಲ್ಲ, ಅಧಿಕಾರ ಆಸೆಗಲ್ಲ, ಜನಸಾಮಾನ್ಯರ ಧ್ವನಿಯಾಗಿ ಜನರ ಸೇವೆ ಮಾಡ್ಲಿಕ್ಕೆ ರಾಜಕಾರಣ ಬಂದೀನಿ. ಯಾಕಂದ್ರೆ ಚುನಾವಣೆ ಇದ್ದಾಗ ಬಂದು ನಾವು ಓಟ್ ಕೇಳೋದು ಒಬ್ಬ ನಾಯಕತ್ವ ಗುಣ ಅಲ್ಲ. 20 ವರ್ಷ ಅನುಭವಿಸಿರಿ, ಮತ್ತೇನು ತಪ್ಪು ಮಾಡಿದ್ರಿ ಮತ್ತೆ ಅನುಭವಿಸ್ತೀರಿ. ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರು ಚುನಾವಣೆ ಇದ್ದಾಗ ಮಾತ್ರ ಒಂದು ತಿಂಗಳ ರಾತ್ರಿ ಅಡ್ಡಾಡ್ತಾರೆ. ಅಕಸ್ಮಾತ್ ಇವ್ರು ಗೆದ್ರಂದ್ರ ಜನರ ಕೈಗೆ ಸಿಗಂಗಿಲ್ಲ. ಈಗೇನು ಲೋಕಸಭಾ ಸದಸ್ಯ ಅದಾರಲ್ಲ, ಅವರು ಆಕ್ಚುಲಿ ಪ್ರಚಾರ ಮಾಡಬೇಡಿತ್ತು. ಇವತ್ತು 20 ವರ್ಷ ತಮ್ಮ ಅಧಿಕಾರದಲ್ಲಿ ಇಂಥ ನೀವು ಕೆಲಸ ಮಾಡ್ಬೇಕಿತ್ತಂದ್ರ ನೀವು ಮನ್ಯಾಗ ಕುಂತ್ ಗೆಲ್ಬೇಕಿತ್ತು. ಮಳೆ ಬಂದ್ರ ಸ್ವಿಮ್ಮಿಂಗ್ ಪೂಲ್ ಆಗ್ತಿದ್ರದು. ಮಳೆ ಬಂದ್ರೆ ಸರ BRD swimming pool ಆಗ್ತೈತಿ. ಅಷ್ಟು ನಾಲೆಜ್ ಇತ್ತು ನಮ್ಮ ಜನಪ್ರತಿನಿಧಿ. ಇವು ಕಾಂಗ್ರೆಸ್ ಬಿಜೆಪಿಗಳು ಬರೇ ಜಾತಿ ರಾಜಕಾರಣ ಮಾಡತ್ತಾರ. ಅಲ್ಪಸಂಖ್ಯಾತ ಓಡಿಸ್ಲಿಕ್ಕೆ ಕಾಂಗ್ರೆಸ್ ಮಾಡಕತ್ತಾರ, ಹಿಂದುತ್ವ ಮ್ಯಾಗ ಇವ್ರು ಮಾಡಕತ್ತಾರ.
Independent Sangram Newsಗೆ ಸ್ವಾಗತ. ಧಾರವಾಡ ಲೋಕಸಭಾ ಪಕ್ಷೇತರ ಅಭ್ಯರ್ಥಿ ರಾಜು ನಾಯಕವಾಡಿ ಕ್ರಮ ಸಂಖ್ಯೆ 15 ಮತ್ತು ಚುನಾವಣೆ ಚಿಹ್ನೆ ತಳ್ಳುವ ಗಾಡಿ ಗುರುತಿಗೆ ಸಮಸ್ತ ಮತದಾರರ ಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕೆಂದು ರಾಜು ನಾಯಕವಾಡಿರವರು ಸಮಸ್ತ ಮತದಾರ ಬಾಂಧವರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿ ಕಾಂಗ್ರೆಸ್ ಅಭ್ಯರ್ಥಿ ಚುನಾವಣೆಯಲ್ಲಿ ಹಗಲು ಇರುಳು ತಿರುಗಾಡಿ ಗೆದ್ದ ನಂತರ ನಿಮಗೆ ಸಿಗುವುದಿಲ್ಲ ಎಂದು ಹೇಳಿದರು. ಬಿಜೆಪಿ ಕಾಂಗ್ರೆಸ್ ಸರ್ಕಾರಗಳು ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡಿರುವುದಿಲ್ಲ ಎಂದು ಆರೋಪಿಸಿದ್ದಾರೆ. ಧಾರವಾಡ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದರೆ ನನ್ನ ಗೆಲುವಿಗೆ ತಾವು ಎಲ್ಲರೂ ಮತವನ್ನ ನೀಡಿ ಆಶೀರ್ವದಿಸಿರಬೇಕು ಎಂದು ಕೋರಿದರು.
ನನ್ನ ಗುರುತು ಕೈಗಾಡಿ, ಕ್ರಮ ಸಂಖ್ಯೆ 15. ಅದಕ್ಕೆ ಧಾರವಾಡ ಜಿಲ್ಲಾ ಜನತೆ ನಾ ಕೈ ಮುಗಿದು ಬೆಳ್ಕೊತೀನಿ. ಈ ಸರಿ ನನಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ನನ್ನ ಅಭಿವೃದ್ಧಿಗಾಗೆಲ್ಲ ನಿಮ್ಮ ಸೇವೆಗಾಗಿ ನನಗೆ ಓಟ್ ಹಾಕಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ. ಲೋಕಸಭೆ ಚುನಾವಣೆಯ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಕಣಕ್ಕಿಳಿತಾ ಇದ್ದೀನಿ. ಹಾಗೂ ಇವತ್ತು ಜನರಿಗೆ ನಾ ಒಂದು ಸಂದೇಶ ಕೊಡ್ತೀನಿ ಅಂದ್ರೆ, ಇವತ್ತು ಧಾರವಾಡ ಜಿಲ್ಲಾದ್ಯಂತ ಸಂಸದರ ಏನು 4 ಬಾರಿ ತಾವು ಆಯ್ಕೆ ಮಾಡಿದ್ರಿ, ಅವರು ಯಾವುದೇ ಕೆಲಸ ಹೇಳ್ಕುವಂಥ ಕೆಲಸ ಮಾಡಿಲ್ಲ. ಇವತ್ತು ಜನಸಾಮಾನ್ಯ ತಾವು ನೋಡ್ತಾ ಇದ್ದೀರಿ, ಇವತ್ತು ಯಾವುದೂ ಉದ್ಯೋಗ ಇಲ್ಲ, ಸರಿಯಾದ ರೋಡ್ಗಳಿಲ್ಲ, ಮತ್ತು ಮೂಲಭೂತ ಸೌಕರ್ಯ ವಂಚಿತರಾಗ್ಯಾರ. ಮತ್ತು ಇವತ್ತು ಯಾವುದೂ ನೀವು ಹುಬ್ಬಳ್ಳಿ ಧಾರವಾಡದೊಳಗೆ ಎಲ್ಲಿ ವಾರ್ಡ್ ಹೋಗ್ರಿ, ತಾಲೂಕು ಮಟ್ಟಕ್ಕೆ ಹೋಗ್ರಿ, ಹೇಳುವಂಥ ತಕ್ಕ ಕೆಲಸ ಆಗಿಲ್ಲ. ಹಾಗಾಗಿ ಇವರು ವಿಫಲ ಅಂತ ಹೇಳಿ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ, ಇವತ್ತು ನಾ 4 ಚುನಾವಣೆ ಪರಾಜಿತ ಆಗಿನಿ. ಆದ್ರೂ ಸಹ ಇದು ನನ್ನ 5ನೇ ಚುನಾವಣೆ. ನನ್ನ ದೈವ ಉದ್ದೇಶಗಳು ಅಂದ್ರೆ ಜನಸಾಮಾನ್ಯರ ಸರ್ಕಾರಿ ಬರುವಂಥ ಯೋಜನೆಗಳು ಜನರ ತಲುಪಿಸ್ಲಿಕ್ಕೆ ನಾನು ರಾಜಕಾರಣ ಮಾಡ್ತಾ ಇರ್ತೀನಿ. ಯಾಕಂದ್ರೆ ಇವತ್ತು ನೋಡ್ತಿರ್ಬೋದು, ಇವತ್ತು ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರು ಚುನಾವಣೆ ಇದ್ದಾಗ ಮಾತ್ರ ಒಂದು ತಿಂಗಳ ರಾತ್ರಿ ಅಡ್ಡಾಡ್ತಾರೆ. ಅಕಸ್ಮಾತ್ ಇವ್ರು ಗೆದ್ರಂದ್ರೆ ಜನರ ಕೈಗೆ ಸಿಗಂಗಿಲ್ಲ, ತಮ್ಮ ವೈಯಕ್ತಿಕ ಕೆಲಸದಲ್ಲಿ ಬಿಜಿ ಬಿಡ್ತಾರೆ. ಇವತ್ತು ಆ ಕ್ಷೇತ್ರ ನೋಡ್ರಿ, ಇವತ್ತು ಧಾರವಾಡ ಜಿಲ್ಲಾ ಕ್ಷೇತ್ರ ಬೇರೆ ಕ್ಷೇತ್ರ ಜನರು ಬಂದ್ರೆ ನಕ್ ಹೋಗ್ತಾರೆ. ಅಷ್ಟು ನಿಮ್ದು ಅಂದ್ರೆ ಎಷ್ಟು ಅಷ್ಟು ಕಾಮಗಾರಿ ಸರಿಯಾಗಿಲ್ಲ. ಇವತ್ತು ಗೌರ್ಮೆಂಟ್ ಪ್ರಾಜೆಕ್ಟ್ ಇವತ್ತು ಸ್ಮಾರ್ಟ್ ಸಿಟಿಯಲ್ಲಿ 1500 ಕೋಟಿ ಅಂತ ಇವ್ರು ಹೇಳ್ತಾರೆ. 1500 ಕೋಟಿ ಬಂದರೂ ಅದಕ್ಕೆ ಜನರಿಗೆ ಅದು ಮೂಲಭೂತ ಸೌಕರ್ಯ ಕಲ್ಸುವಂತ ಕೆಲಸ ಮಾಡಿಲ್ಲ ಇವರು. ಯಾಕಂದ್ರೆ ಇವತ್ತು ಕಾಮಗಾರಿ ನೋಡ್ರಿ ನೀವು, ಎಲ್ಲ ಪ್ರಾಜೆಕ್ಟ್ ಒಂದೊಂದು ವರ್ಷ ಎರಡೆರಡು ವರ್ಷ ಪ್ರಾಜೆಕ್ಟ್ 5-6 ವರ್ಷದ ಪ್ರಾಜೆಕ್ಟ್ ಮುಗೀತಿಲ್ಲ. ಮತ್ತು ಹಂಗಾಗಿ ವಿಫಲರಾಗಿರೋರು. ಯಾಕಂದ್ರೆ ನಾ ಹೇಳೋದಂದ್ರೆ ಈಗೇನು ಲೋಕಸಭಾ ಸದಸ್ಯ ಅದಾರಲ್ಲ, ಅವ್ರು ಆ್ಯಕ್ಚುಲಿ ಪ್ರಚಾರ ಮಾಡಬೇಡಿತ್ತು. ಇವತ್ತು 20 ವರ್ಷ ತಮ್ಮ ಅಧಿಕಾರಾವಧಿಯಲ್ಲಿ ಇಂಥ ನೀವು ಕೆಲಸ ಮಾಡ್ಬೇಕಿತ್ತಂದ್ರೆ ನೀವು ಮನ್ಯಾಗ ಕುಂದ್ ಗೆಲ್ಬೇಕಿತ್ತು. ಅಂದ್ರೆ ನೀವು ಕೆಲಸ ಮಾಡೋದು ವಿಫಲರಾಗಿ ಅಂತ ಈಗ ಮನೆ ಮನೆ ಅಡ್ಡಾಡತ್ತೀರಿ. ಹಂಗಾಗಿ ಧಾರವಾಡ ಜನತೆಗೆ ನಾ ಹೇಳೋದಿಷ್ಟ, ರಾಜು ನಾಯಕವಾಡಿ ನಿಮ್ಗಾಗಿ ರಾಜಕಾರಣ ಮಾಡತ್ತಾರ. ಯಾಕಂದ್ರೆ ನೋಡ್ರಿ, ರಾಜು ನಾಯಕವಾಡಿ ರಾಜಕಾರಣ ಬಂದಿದ್ದ ದುಡ್ಡಿನ ಆಸೆಗಲ್ಲ, ಅಧಿಕಾರ ಆಸೆಗಲ್ಲ, ಜನಸಾಮಾನ್ಯರ ಧ್ವನಿಯಾಗಿ ಜನರ ಸೇವೆ ಮಾಡ್ಲಿಕ್ಕೆ ರಾಜಕಾರಣ ಬಂದೀನಿ. ನನಗ ದೇವರ ಸಾಮಾನ್ಯ ಬಡ ಕುಟುಂಬದಿಂದ ನಾ ಬಂದೀನಿ ರೀ. ಜನರು ಇವತ್ತು ಕಷ್ಟ ನೋಡಾಕತ್ತೀನಿ ರೀ. ಜನರ ಕಷ್ಟ ಬಗೆಹರಿಸಲಿ ಅಂತ ನಾ ರಾಜಕಾರಣ ಮಾಡಾಕತ್ತೀನಿ. ಇಲ್ಲಂದ್ರೆ 4 ಚುನಾವಣೆ ಮಾಡಿದ ಯಾರು ಮಾಡಿ 4 ಚುನಾವಣೆ ಮಾಡಿದ್ಮ್ಯಾಗ ನಾ ಇಷ್ಟು 4 ಚುನಾವಣೆ ಎದುರಿಸಿದಿಲ್ಲ, ಒಂದೇ ಚುನಾವಣೆ ಮಾಡಿ ಮನ್ಯಾಗ ಕುಂದಿರ್ತಿದ್ದೆ. ಇವತ್ತು 4 ಚುನಾವಣೆ ಸೋತರು ಜನರ ಜೊತೆ 24/7 ಇದೀನಿ ಸರ್. ಜನಸಾಮಾನ್ಯ ಧ್ವನಿಯ ಕೆಲಸ ಮಾಡಕತ್ತೀನಿ. ಇವತ್ತು ಅಧಿಕಾರ ಇರಲಿ ಇರದೇ ಇರಲಿ, ನನ್ನ ಸೇವೆ ನಿರಂತರ ನಾ ಮಾಡ್ಕೊಂತಿರ್ತೀನಿ. ಜನರಿಗೆ ನಾ ಹೇಳಿದೆ ಅಂದ್ರೆ ಅಧಿಕಾರ ಬಂತಂದ್ರೆ ನಾನು ಡಿಸಿಷನ್ ತೊಗೊಂಡು ಕೆಲಸ ಮಾಡ್ಬೋದು. ಅಧಿಕಾರ ಇಲ್ಲ ಅಂತಂದ್ರೆ ನಾ ಮನವಿ ಕೊಟ್ಟು ಹೋರಾಟ ಮುಖಾಂತರ ಮಾಡ್ಬೇಕು. ಅದು ಜನರ ಮೇಲೆ ತೀರ್ಮಾನ ಬಿಡ್ತೀನಿ. ಡಿಸಿಷನ್ ತೊಗೊಂಡು ನಿಮ್ಮ ಕೆಲಸದಾಗಿ ಹೇಳ್ತೀನಿ. ನನ್ನ ಫಸ್ಟ್ ಎಜುಕೇಷನ್ ಸರ್, ಎಜುಕೇಷನ್ ನಾನು ಮತ್ತು ಕೊಡ್ತೀನಿ. ಇವತ್ತು ಗೌರ್ಮೆಂಟ್ ಶಾಲೆಗೆ ಇವತ್ತು ನೋಡ್ತಿರ್ಬೋದು ಸರ್, ನೋಡಕ್ಕಾಗಿಲ್ಲ ಅಂತ ಪರಿಸ್ಥಿತಿ ಐತಿ. ಸರಿಯಾದ ಟೀಚರ್ಸ್ ಇಲ್ಲ, ಸರಿಯಾದ ಕಟ್ಟಡ ಬಿಲ್ಡಿಂಗ್ ಇಲ್ಲ. ಈಗ ಏನಾಗ್ಬಿಡ ಸರ್, ಹಿಂಗಾಗಿ ಪ್ರೈವೇಟ್ ಸ್ಕೂಲ್ ಇವತ್ತು ಭಾಳ ಆಗ್ಯಾವ, ಗೌರ್ಮೆಂಟ್ ಸ್ಕೂಲಿಗೆ ಜನರು ಬರಾಕತ್ತಿಲ್ಲ. ಮೊದಲನೇ ಯಾಕೆ ಕೊಡತ್ತಿ ಅಂದ್ರೆ, ಒಂದು ನಂದು ಫಸ್ಟ್ ಇದೆ ಎಜುಕೇಷನ್ ಸರ್, ನಾನಿಲ್ಲಿ ಡಿಜಿಟಲ್ ಆಗಿ ಮಾಡ್ತೀನಿ. ಇವತ್ತೇನು ಪ್ರೈವೇಟ್ ಸ್ಕೂಲ್ ಒಳಗೆ ಫೆಸಿಲಿಟಿ ಕೊಡ್ತಾರಲ್ಲ, ಅದಕ್ಕಿಂತ ಜಾಸ್ತಿ ಫೆಸಿಲಿಟಿ ನಾನು ಗೌರ್ಮೆಂಟ್ ಮಾಡಿಸ್ತೀನಿ. ಅವಾಗ ಏನು ಮಾಡ್ತಾರೆ ಸರ್, ಪ್ರೈವೇಟ್ ಸ್ಕೂಲ್ದವರು ಅಲ್ಲಿ ಇದು ಮಾಡ್ಕೊಂಡು ಈ ನಮ್ಮ ಗೌರ್ಮೆಂಟ್ ಸ್ಕೂಲಿಗೆ ಹಚ್ತಾರೆ. ಅದು ನಮ್ಮ ಸಂಸದರು ಮಾಡಿಲ್ಲ, ಅಂಥ ಕೆಲಸ ಮಾಡಂಗಿಲ್ಲ. ಸುಮ್ಮನೆ ಹೋದೆ ಬಣ್ಣ ಹಚ್ಚಿದೆ ಪೇಂಟ್ ಹಚ್ಚಿದೆ ಅದು ಅಲ್ಲ. ಇವತ್ತು ಪ್ರೈವೇಟ್ ಸ್ಕೂಲ್ ಯಾಕೆ ಇದಾಗತ್ತ ಸರ್, ಹಲವಾರು ರಾಜಕಾರಣಿಗಳ ಸ್ವಲ್ಪ ಎಜುಕೇಶನ್ ಅದಾವ ಸರ್. ಹಂಗಾಗಿ ಇವರು ಗೌರ್ಮೆಂಟ್ ಶಾಲೆಗಳನ್ನು ಇಂಪ್ರೂವ್ಮೆಂಟ್ ಮಾಡಕತ್ತಿಲ್ಲ. ಮತ್ತು ಲೋಕಸಭಾ ಸದಸ್ಯರು ವಿಫಲ ಯಾಕೆ ಅಂದ್ರೆ, ಬರೀ ಇವರು ಬಿಜೆಪಿ ಹೇಳ್ತಾರ, ನಾವು ಇಷ್ಟು ಉದ್ಯೋಗ ಕೊಟ್ವಿ, 2 ಕೋಟಿ ಉದ್ಯೋಗ ಕೊಟ್ರಿ, ನಿಮ್ಮ ಯೋಗ್ಯತೆಗೆ ಧಾರವಾಡ ಜಿಲ್ಲಾದ ಒಂದ್ರಿ ಕಂಪ್ನಿ ತಂದಿರಿ ನೀವು? ಯಾ ಇದಕ್ಕೆ ಮಾತಾಡ್ತೀರಿ ನೀವು? ಒಂದು ಇಂಡಸ್ಟ್ರಿ ತಂದಿ ಸರ್, ನಾನು ಏನು ಮಾಡ್ತೀನಿ ಸರ್, ಇಂಡಸ್ಟ್ರಿ ತಂದಿಸರ್ ಇಲ್ಲಿ ಸಾಫ್ಟ್ವೇರ್ ದೊಡ್ಡ ದೊಡ್ಡ ಕಂಪ್ನಿ ಕೊಟ್ಟು ಮಾತಾಡ್ಕೊಂಡು ಧಾರವಾಡ ಜಿಲ್ಲಾದೊಳಗೆ ದೊಡ್ಡ ದೊಡ್ಡ ಇಂಡಸ್ಟ್ರಿ ತರ್ತೀನಿ, ಸಾಫ್ಟ್ವೇರ್ ಕಂಪ್ನಿ ತರ್ತೀನಿ. ಯುವಕರು ಏನಿದಲ್ಲ ಇಲ್ಲಿ ಕಲಿತ ಮ್ಯಾಗ ಸರ್ ಅವ್ರು ಇಲ್ಲೇ ಜಾಬ್ ಮಾಡ್ಬೇಕು ಅಂತ ಕೆಲಸ ಮಾಡಿ ಸರ್. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಸರ್, ಇವತ್ತೇನು BRDS ಯೋಜನೆ ಐತಲ್ರಿ, ಅಕಸ್ಮಾತ್ ನನ್ನ ಜನರ ಅಧಿಕಾರ ಕೊಟ್ರೆ ಆ BRDS ಐತಲ್ರಿ, ಅದನ್ನ ಕೆಲಸ ಮಾಡ್ತೀನಿ ಸರ್. ಧಾರವಾಡ ಸಿಟಿ ಒಳಗೆ ಬಂದು ಅಡ್ಡಾಡಿರಿ, ರಾಜು ನಾಯಕವಾಡಿ ಧಾರವಾಡ ಸಿಟಿ ಅಲ್ಲ, ಧಾರವಾಡ ತಾಲೂಕು ಎಲ್ಲ ಕಡೆ ಅಡ್ಡಾಡೀನಿ ಸರ್ ನಾನು. ಯಾಕಂದ್ರೆ ಚುನಾವಣೆ ಇದ್ದಾಗ ಬಂದು ನಾವು ಓಟ್ ಕೇಳೋದು ಒಬ್ಬ ನಾಯಕತ್ವದ ಗುಣ ಅಲ್ಲ. ಸತತವಾಗಿ ಜನರ ಜೊತೆಗೆ ಇದ್ದ ಜನರ ಸಮಸ್ಯೆ ಏನೋ ಅಂತಂದ್ರೆ ಅದು ನನ್ನ ಸಮಸ್ಯೆ ಅಂತ ತಿಳ್ಕೊಬೇಕು ಸರ್ ನಾ ಫಸ್ಟ್. ಒಬ್ಬ ಜನಪ್ರತಿನಿಧಿ ಕೆಲಸ ಅಂದ್ರೆ ಏನು ಸರ್, ಒಬ್ಬ ಮಹಾನಗರ ಪಾಲಿಕೆ ಸದಸ್ಯ ಆಗಲಿ, ಒಬ್ಬ MLA ಆಗಲಿ, ಒಬ್ಬ MP ಆಗಲಿ, ಕ್ಷೇತ್ರದೊಳಗೆ ಏನೂ ಸಮಸ್ಯೆ ಆದ್ರೆ ಅದು ನನ್ನ ಸಮಸ್ಯೆ ಅಂತ ನಿಂತು ಮಾಡುವಂಥ ನಾಯಕನೇ ನಿಜವಾದ ನಾಯಕ.